ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಕುರುಕ್ಷೇತ್ರ ರಣಭೂಮಿಯಲ್ಲಿ ಶ್ರೀಕೃಷ್ಣ ಎರಡು ಸೈನ್ಯದ ಮಧ್ಯೆ ರಥವನ್ನು ನಿಲ್ಲಿಸಿದಾಗ ಕೌರವ ಸೈನ್ಯದಲ್ಲಿದ್ದಂಥವ್ರನ್ನ, ಪಾಂಡವ ಸೈನ್ಯದಲ್ಲಿದ್ದಂಥವ್ರನ್ನ ಎಲ್ಲರನ್ನೂ ವೀಕ್ಷಣೆ ಮಾಡಿದಂಥ ಅರ್ಜುನ ತನ್ನ ಬಂಧು ಬಾಂಧವರನ್ನ, ಗುರುಗಳನ್ನು, ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣಂದರು ಇವರುಗಳನ್ನೆಲ್ಲ ನೋಡಿ ಮನಸ್ಸಿನಲ್ಲಿ ವ್ಯಾಕುಲ ಉಂಟಾಗಿ ದೇಹ ನಡುಗೋದಕ್ಕೆ ಶುರುವಾಗಿ, ದೇಹ ಎಲ್ಲ ಉರಿಯೋದಕ್ಕೆ ಶುರುವಾಗಿ, ಕೈಕಾಲುಗಳು ನಡುಕ ಶುರುವಾಗಿ, ಧನುಸ್ಸು ಮತ್ತು ಬಾಣಗಳು ಕೈಯಿಂದ ಜಾರಿ ಕೆಳಗಡೆ ಬೀಳುವಂಥ ಸ್ಥಿತಿಗೆ ಬಂದ ಅನ್ನುವಂಥದ್ದನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಮುಂದುವರಿದು ಮತ್ತೆ ಶ್ರೀಕೃಷ್ಣನಿಗೆ ಹೇಳ್ತಾ ಇದ್ದಾನೆ ಅರ್ಜುನ, ನ ಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗ್ಯೇ ಜೀವಿತೇನ ವಾ. ಈ ರೀತಿ ಮತ್ತೆ ಹೇಳ್ತಾ ಇದ್ದಾನೆ. ಏನು, ನನಗೆ ಮನಸ್ಸೆಲ್ಲ ಭ್ರಮೆಯುಂಟಾಗಿದೆ ಮತ್ತು ಎಲ್ಲ ತಲೆ ಸುತ್ತುತ್ತಾ ಇದೆ, ವಿರುದ್ಧವಾದಂಥ ಶಕುನಗಳು ಬೇರೆ ನನಗೆ ಕಂಡು ಬರ್ತಾ ಇವೆ ಅಂಥೇಳಿ ಶ್ರೀಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಮಾನಸಿಕವಾಗಿ ತುಂಬ ದುರ್ಬಲನಾದಂಥ ಅರ್ಜುನ ಅಲ್ಲಿ ನಿಲ್ಲೋದಕ್ಕೂ ಕೂಡ ತ್ರಾಣ ಇಲ್ಲ ತನಗೆ ಅನ್ನುವಂಥ ಮಾತುಗಳನ್ನು ಆಡ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ನ ಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗ್ಯೇ ಜೀವಿತೇನ ವಾ. ಈ ಯುದ್ಧದಲ್ಲಿ ಸ್ವಜನರನ್ನೆಲ್ಲ ಕೊಂದು ಯಾವ ಶ್ರೇಯಸ್ಸನ್ನು ಪಡೆಯೋದಕ್ಕೆ ಸಾಧ್ಯ? ನನಗೆ ಈ ಜಯ ಬೇಕಾಗಿಲ್ಲ, ರಾಜ್ಯ ಬೇಡ, ಸುಖ ಬೇಡ, ಭೋಗ ಬೇಡ, ಯಾವುದೂ ಬೇಡ ಗೋವಿಂದ ನನಗೆ. ಈ ರಾಜ್ಯ ಭೋಗಗಳಿಗಿಂತಲೂ ನಾನು ನನ್ನವರನ್ನು ವಿರುದ್ಧವಾಗಿ, ನನ್ನವರಿಗೆ ವಿರುದ್ಧವಾಗಿ ಹೋರಾಡುವಂಥದ್ದು ನನಗೆ ಒಂದು ಕಿಂಚಿತ್ತೂ ಇಷ್ಟ ಇಲ್ಲ. ಜೀವಿಸೋದೇ ಬೇಡ ಅನ್ನುವಂಥ ಒಂದು ಮನಸ್ಸು ನನಗಾಗ್ತಾ ಇದೆ. ಇವರನ್ನೆಲ್ಲ ಹತ್ಯೆ ಮಾಡಿ ಜೀವಿಸುವುದರಿಂದ ಏನು ಪ್ರಯೋಜನ ಅನ್ನುವಂಥ ಮಾತನ್ನು ಆಡ್ತಾ ಇದ್ದಾನೆ. ಈ ಯುದ್ಧದಿಂದ ಯಾವ ಶ್ರೇಯಸ್ಸೂ ಆಗಲ್ಲ ಅನ್ನುವಂಥ ವೈರಾಗ್ಯದ ಮಾತುಗಳನ್ನು ಆಡ್ತಾ ಇದ್ದಾನೆ. ಅಲ್ಲಿ ಧರ್ಮಕ್ಕೋಸ್ಕರ ಮತ್ತು ಒಬ್ಬ ಕ್ಷತ್ರಿಯನ ಕರ್ತವ್ಯದ ದೃಷ್ಟಿಯಿಂದ ಈ ಯುದ್ಧವನ್ನು ಮಾಡಬೇಕು ಅನ್ನುವಂಥ ಮನಸ್ಸು ಅರ್ಜುನನಲ್ಲಿ ಬರ್ತಾ ಇಲ್ಲ. ಅವನಿಗೆ ತನ್ನ ಬಂಧು ಬಾಂಧವರನ್ನೆಲ್ಲ ಕೊಲ್ಲಬೇಕಾಗುತ್ತೆ ಅನ್ನುವಂಥ ಮನಸ್ಸು ಬರ್ತಾ ಇದೆ. ಆ ರೀತಿಯ ಮನಸ್ಸನ್ನು ತನ್ನ ಹತೋಟಿಗೆ ತಂದುಕೊಳ್ಳಾರದೆ ಶ್ರೀಕೃಷ್ಣನಲ್ಲಿ ಪದೇ ಪದೇ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು, ಯೇಷಾಮರ್ಥೇ ಕಾಂಕ್ಷಿತಂ ನೋ ರಾಜ್ಯಂ ಭೋಗ ಸುಖಾನಿ ಚ ತ ಇಮೇವ ಸ್ಥಿತಾ ಯುದ್ಧೇ ಪ್ರಾಣಾಂ ತ್ಯಕ್ತ್ವಾ ಧನಾನಿ ಚ ಆಚಾರ್ಯಾಃ ಪಿತರಃ ಪುತ್ರಾ ತಥೈವ ಚ ಪಿತಾಮಹಾಃ ಮಾತುಲಾಶ್ವಶುರಾ ಪೌತ್ರಾ ಶಾಲ್ಯಾ ಸಂಬಂಧಿನಸ್ತಥಾ. ಈ ರೀತಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ನಮಗೆ ಈ ರಾಜ್ಯ ಭೋಗ ಸುಖಗಳು ಬೇಕು ಅಂತ ಅನಿಸಿದರೆ, ಯಾವುದಕ್ಕೋಸ್ಕರ ನಮಗೆ ಇವು ಬೇಕು ಅಂತ ಅನಿಸುತ್ತೋ, ಯಾರು ನೋಡಬೇಕು ನಮ್ಮನ್ನು ಇಂಥ ಭೋಗನ ಅಂತ ನಮಗನ್ಸುತ್ತೋ, ಅವರ ಪ್ರಾಣಗಳೇ ಹೋದಾಗ, ಅವರ ಧನ ಅವರ ಪ್ರಾಣಗಳೇ ಹೊರಟೋದ ಮೇಲೆ ಈ ಯುದ್ಧಕ್ಕೆ ನಿಂತಿರ್ತಕ್ಕಂಥ ಗುರುಗಳು, ಚಿಕ್ಕಪ್ಪ ದೊಡ್ಡಪ್ಪ, ಮಕ್ಕಳು, ತಾಯಂದಿರು, ಸೋದರ ಮಾವಂದರು, ಮೊಮ್ಮಕ್ಕಳು, ಭಾವಮೈದನರು ಇವರೆಲ್ಲರನ್ನು ಹತ್ಯೆ ಮಾಡಿದ ಮೇಲೆ, ಈ ನೆಂಟರುಗಳೆಲ್ಲ ಇಲ್ದಿದ್ದ ಮೇಲೆ ಆ ಜಯ ಯಾತಕ್ಕಾಗಿ ಕೃಷ್ಣ ಅಂಥೇಳಿ ಶ್ರೀಕೃಷ್ಣನಲ್ಲಿ ಭಿನ್ನವಿಸ್ಕೊಳ್ತಾ ಇದ್ದಾನೆ. ಇಲ್ಲಿರುವವರೆಲ್ಲ ಮರಣ ಹೊಂದಿದ ಮೇಲೆ ಈ ರಾಜ್ಯ ಭೋಗ ಸುಖ ಇವುಗಳನ್ನೆಲ್ಲ ಅನುಭವಿಸೋದನ್ನು ಯಾರು ತಾನೇ ನೋಡಬೇಕು ಅನ್ನುವಂಥ ಅಭಿಪ್ರಾಯವನ್ನು ಶ್ರೀಕೃಷ್ಣನ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾನೆ. ಲಕ್ಷಾಂತರ ಜನರ ಸಾವಿನ ಮೇಲೆ ಪಡೆಯುವಂಥ ಈ ಜಯ ಯಾವ ಪುರುಷಾರ್ಥಕ್ಕೋಸ್ಕರ ಅಂಥೇಳಿ ಅರ್ಜುನ ತನ್ನ ಕ್ಷತ್ರಿಯ ಧರ್ಮವನ್ನು ಮರೆತು ಕರುಣೆಗೆ ಒಳಗಾಗಿ ಮತ್ತು ಕರುಣೆಯಿಂದ ಕೂಡಿದಂಥ ಮಾತುಗಳನ್ನು ಆಡ್ತಾ ಇದ್ದಾನೆ ಶ್ರೀಕೃಷ್ಣನ ಮುಂದೆ. ಈ ರೀತಿಯ ಭಾವನೆಯನ್ನು ತಳೆದಂಥ ಅರ್ಜುನ ಯುದ್ಧದಿಂದ ವಿಮುಖನಾಗುವಂಥ ಮಾತುಗಳನ್ನು ಆಡ್ತಾ ಇದ್ದಾನೆ ಅನ್ನುವಂಥದ್ದನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.